ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಶ್ವನಾಥ್ ರಾಜು. ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ, ಸಿಲಿಕಾನ್ ಸಿಟಿ ಅಂತ ಕರೆಯಲ್ಪಡುವಂಥ ಪ್ರತಿಷ್ಠಿತ ರಸ್ತೆಯ ಒಂದು ಪ್ರತಿಷ್ಠಿತ ಕಂಪನಿಯ ಮುಂಭಾಗದಲ್ಲಿ ಒಂದು ಬಸ್ ನಿಲ್ದಾಣವಿರುತ್ತದೆ. ಎಲ್ಲ ಬಸ್ ನಿಲ್ದಾಣಗಳಲ್ಲಿ ಜಾಹೀರಾತಿಗಾಗಿ ಸ್ವಲ್ಪ ಸ್ಥಳವನ್ನು ಏರ್ಪಡಿಸಿರುತ್ತಾರೆ. ಆ ಸ್ಥಳದಲ್ಲಿ ಜಾಹೀರಾತನ್ನು ಬಿಟ್ಟು ಬೇರೆಯೇ ಇದೆ, ಅದು ನೀವೇ ಒಮ್ಮೆ ನೋಡಿ. ಅಲ್ಲಿ ಧೂಮಪಾನ ಮಾಡಿ ಬಿಸಾಡಲ್ಪಡುವಂಥ ಎಲ್ಲ ಪ್ಯಾಕ್ಗಳು ಅಲ್ಲಿ ಲಭ್ಯವಿದೆ, ನೋಡಕ್ಕೆ ಸಿಗಲಿದೆ. ಮತ್ತು ಗುಟ್ಕಾ ಪ್ಯಾಕ್ಗಳು ಮತ್ತು ಸ್ಪ್ರೈಟ್ ಬಾಟಲ್ಗಳು, ಬಿಯರ್ ಬಾಟಲ್ಗಳು ಅಲ್ಲಿ ಇಡಲ್ಪಟ್ಟಿದೆ. ಅಲ್ಲಿ ಇಡಲ್ಪಟ್ಟಂಥ ಎಲ್ಲ ವಿಧವಾದಂಥ ಪ್ಯಾಕ್ಗಳು ಮತ್ತು ಬಾಟಲ್ಗಳು ಮತ್ತು ಗುಟ್ಕಾ ಪ್ಯಾಕೆಟ್ಗಳು ಯಾರೋ ಅವಿದ್ಯಾವಂತರು ಇಟ್ಟಿದ್ದಾರೆ ಅಂತ ನೀವು ನೆನೆಸುತ್ತೀರೋ? ಯಾರೋ ಬುದ್ಧಿವಂತರೇ ಮಾಡಿದ್ದಾರೆ ಅಂತ ನಮ್ಮ ಅನಿಸಿಕೆ. ನಾವು ಈ ಕಂಪನಿಯ ಹೆಸರನ್ನು ತೋರಿಸುತ್ತಿರುವುದು ಈ ಕಂಪನಿಯಿಂದ ಬಂದು ಈ ರೀತಿ ಮಾಡಿದ್ದಾರೆ ಅಂತ ನಾವು ಹೇಳುತ್ತಿಲ್ಲ. ಯಾವ ವಿಳಾಸ ಅಂತ ನಿಮಗೆ ತಿಳಿಯುವುದಕ್ಕೋಸ್ಕರ ಕಾಡು ಬೀಸನಹಳ್ಳಿ ಮತ್ತು ದೇವರ ಬೀಸನಹಳ್ಳಿ ಅದರ ಮಧ್ಯದಲ್ಲಿ ಒಂದು ಬಸ್ ನಿಲ್ದಾಣವಿದೆ. ಆ ಸ್ಥಳದಲ್ಲಿ ಈ ರೀತಿ ಇದೆ. ಇದು ನಮ್ಮ ಬೆಂಗಳೂರು ಪ್ರತಿ ದಿನವೂ ಮೇಲೆ ಮೇಲೆ ಬರ್ತಾ ಇರ್ತಕ್ಕಂಥ, ಮುನ್ನುಗ್ತಾ ಇರ್ತಕ್ಕಂಥ ನಮ್ಮ ನಾಡು. ಈ ರೀತಿಯಾಗಿ ಒಂದು ಪ್ರಮುಖ ರಸ್ತೆಯಲ್ಲಿ ಬಸ್ ನಿಲ್ದಾಣದಲ್ಲಿ ಈ ರೀತಿ ಇರುವುದು ಎಷ್ಟು ಸರಿ, ನೀವೇ ಹೇಳಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅನ್ನುವುದೊಂದೇ ನಮ್ಮ ಮನವಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಆಲಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching, friends.